Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು masala chitranna ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಮಾಮೂಲಿ chitranna ಮಾಡ್ತಾನೆ ಇರ್ತೀವಲ್ವ, ಸ್ವಲ್ಪ masala chitranna ಮಾಡಿದ್ರೆ ಸ್ವಲ್ಪ ಚೇಂಜ್ ಇರುತ್ತೆ ಅಂತ. ಮಸಾಲ ಚಿತ್ರಾನ್ನಕ್ಕೆ ಏನೇನಪ್ಪ ಬೇಕು ಅಂದರೆ, ಫಸ್ಟ್ಗೆ ನಾನು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ, ಹಸಿ ಶುಂಠಿ ಎಲ್ಲ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ, ತೊಳ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಆಮೇಲೆ ಒಗ್ಗರಣೆಗೆ ಬಂದ್ಬಿಟ್ಟು ಇದು ರುಬ್ಕೊಂಡಾದ್ಮೇಲೆ ಮಸಾಲೆನ ಈ ಒಗ್ಗರಣೆಗೆ ಬಂದ್ಬಿಟ್ಟು ಈರುಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಆಮೇಲೆ ಕಡಲೆಕಾಯಿ ಬೀಜ ಮತ್ತು ಎಣ್ಣೆ, ಮಾಮೂಲಿ ಅವೆಲ್ಲ ಹಾಕಬೇಕು. ಇದಕ್ಕೆ ಟೊಮೊಟೊ ಇದ್ದರೆ ಹಾಕ್ಬೋದಾಗಿತ್ತು, ಟೊಮೊಟೊ ಇರಲಿಲ್ಲ, ಪರವಾಗಿಲ್ಲ, ಇಲ್ಲ ಅಂದ್ರೂ ನಡೆಯುತ್ತೆ. masala chitranna ಒಂಥರ ಟೇಸ್ಟಿಯಾಗಿ ಮಸಾಲೆ ರುಬ್ಕೊಂಡಿರೋದು ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಚಿತ್ರಾನ್ನಕ್ಕಿಂತ ಇದು ಒಂಥರ ವೆರೈಟಿಯಾಗಿ ಚೆನ್ನಾಗಿರುತ್ತೆ. ಒಂದೇ ಥರ chitranna ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ masala chitranna ಮಾಡ್ಕೊಳ್ಳಿ, ಇದೊಂಥರ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಫಸ್ಟ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಫಸ್ಟ್ಗೆ ನಾನು ಕಡಲೆಕಾಯಿ ಬೀಜ ಹಾಕ್ತೀನಿ. ಯಾಕೆಂದರೆ ಕಡಲೆಕಾಯಿ ಬೀಜ ಸ್ವಲ್ಪ ಫ್ರೈ ಆಗಬೇಕು. ನಾನು ತೆಗೆದುಬಿಟ್ಟು ತಿರ್ಗಾ ಹಾಕೋದಿಲ್ಲ, ಫ್ರೈ ಮಾಡಿ ಅದಕ್ಕೇ ಕಡಲೆಬೇಳೆ ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಬಿಡ್ತೀನಿ ಕಡಲೆಕಾಯಿ ಬೀಜನ. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ತೀನಿ. ಯಾಕೆಂದರೆ ಇದು ಸೀದೋಗ್ಬಿಡುತ್ತೆ, ಅದರಿಂದನೇ ಈರುಳ್ಳಿನೂ ಹಾಕ್ಬಿಡ್ತೀನಿ. ಅದು ಈರುಳ್ಳಿನೂ ಹಾಕ್ಬಿಟ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಬೇಕು ಕೆಂಪಿಗೆ ಈರುಳ್ಳಿ ಎಲ್ಲ. ಇದು ಕೆಂಪಗಾದ ಮೇಲೆ ನಾವು ಅದು ಮಸಾಲೆ ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಈಗ ಇದು ಚೆನ್ನಾಗಿ ಕೆಂಪು ಆಗ್ತಿದ್ದಂಗೆ ಸ್ವಲ್ಪ ಉಪ್ಪು ಹಾಕಿದೆ. ನೋಡ್ಕೊಂಡು ಬೇಕಂದರೆ ಲಾಸ್ಟಲ್ಲೂ ಹಾಕ್ಕೋಬೋದು, ಸ್ವಲ್ಪ ಹಾಕಿದೆ. ಆವಾಗ ಇನ್ನೂ ಬೇಗನೆ ಈರುಳ್ಳಿ ಇದಾಗುತ್ತೆ. ಆಮೇಲೆ ಈ ಮಸಾಲೆ ರುಬ್ಬಿರ್ತೀವಲ್ಲ, ಆ ಮಸಾಲೆನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಬೇಯಿಸಬೇಕು. ಯಾಕೆಂದರೆ ಸ್ವಲ್ಪ ನಾವು ಹಸಿ ಹಸಿ ಅದನ್ನೇ ಹಾಕಿರ್ತೀವಲ್ಲ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲನೂ, ಹಂಗಾಗಿ ಸ್ವಲ್ಪ ಬಿಸಿ ಚೆನ್ನಾಗಿ ಇದಾಗಬೇಕು. ಇದು ಸ್ವಲ್ಪ ಇದಾಗ್ತಿದ್ದಂಗೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಅಲ್ಲಿಗೆ masala chitranna ರೆಡಿಯಾಗುತ್ತೆ ಫ್ರೆಂಡ್ಸ್. ಹೀಗೆ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. Thank you for watching friends.